ಎಲ್ರಿಗೂ ನಮಸ್ಕಾರ ಶುಭೋದಯ ಈ ದಿನ ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾಡಳಿತ ಹಾಗೂ ಕಾರ್ಪೊರೇಷನ್ ಮೈಸೂರು ವತಿಯಿಂದ ನಾವು ವಿಂಟೇಜ್ ಕಾರ್ ರ್ಯಾಲಿಯನ್ನು ಸ್ವೀಪ್ ಸಿಸ್ಟಮ್ಯಾಟಿಕ್ ಅಂಡ್ ಎಲೆಕ್ಟ್ರಲ್ ಪಾರ್ಟಿಸಿಪೇಷನ್ ಸಲುವಾಗಿ ಪ್ರೋಗ್ರಾಂ ಅನ್ನು ಹಮ್ಮಿಕೊಂಡಿದ್ದೇವೆ ಇದೇ ತಿಂಗಳ ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ ಮಾಡಬೇಕು ಮತದಾನ ನಮ್ಮ ಹಕ್ಕು ನಾವೆಲ್ಲರೂ ಮತ ಹಾಕೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೈಸೂರು ನಗರ ಎಸ್ಪಿ ಹಾಗೂ ಎಲ್ಲ ಅಧಿಕಾರಿ ಮಿತ್ರರು ಸಿಬ್ಬಂದಿ ಪತ್ರಕರ್ತರು ಮಾಧ್ಯಮದವರು ಹಾಗೂ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನ ನಾವು ಕೇಳ್ಕೊಂಡಾಗ ವಿಂಟೇಜ್ ಕ್ಲಬ್ನ ಸದಸ್ಯರು ಹಾಗೂ ಒಪ್ಪಿಕೊಂಡು ಬಂದಿರ್ತಾರೆ ಅವರಿಗೂ ಹಾಗೂ ಅವರ ಸಹಚರ್ಯರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿ ಮತ್ತೆ ಸಿಸ್ಟಮ್ಯಾಟಿಕ್ ವೋಟರ್ಸ್ ಎಜುಕೇಶನ್ ಆ್ಯಂಡ್ ಎಲೆಕ್ಟ್ರಲ್ ಪಾರ್ಟಿಸಿಪೇಷನ್ ಕಮಿಟಿ ಅಧ್ಯಕ್ಷರಾಗಿರುವಂಥ ಸಿ ಇ ಜಿಲ್ಲಾ ಪಂಚಾಯತ್ ಅವರು ಎಸ್ ಪಿ ಸೀಮಾ ಮೇಡಮ್ ಅವರು ಮತ್ತು ಮೈಸೂರು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಆಗಿರುವಂಥ ಡಾಕ್ಟರ್ ಮಧು ಮತ್ತು ಅವರೆಲ್ಲರ ಟೀಮ್ ಇವರೆಲ್ಲರಿಗೂ ಕೂಡ ಸಹಯೋಗದೊಳಗಡೆ ವಿಂಟೇಜ್ ಕಾರ್ ಕ್ಲಬ್ನ ಒಂದು ಸಹಯೋಗದೊಂದಿಗೆ ವಿನೂತನವಾಗಿ ಒಂದು ಮತದಾರರ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಹಮ್ಮಿಕೊಂಡಿರುವಂತಹ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಬೆಳಗಿನ ವಂದನೆಗಳು ಈ ಒಂದು ಸಂದರ್ಭದಲ್ಲಿ ಮತದಾನ ಅದರ ಬಗ್ಗೆ ಜಾಗೃತಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಿಯರ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಗಿಂತನೂ ಜಾಸ್ತಿ ಇತಿಹಾಸವಿರುವಂತಹ ಈ ಚುನಾವಣೆ ವಿಂಟೇಜ್ ಕಾರ್ ಗಳಿಗೆ ನಾವ್ ಹೋದ್ರೆ ಪ್ರತಿ ವರ್ಷ ಹೋದಾಗ ಅದ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ ಅದರ ಮಹತ್ವ ಮತ್ತೆ ಅದರ ಒಂದು ಇಂಪಾರ್ಟೆನ್ಸ್ ಅನ್ನುವಂಥದ್ದು ಹಿಂದೆ ಇಲ್ಲದಕ್ಕಿಂತನೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ನಾವೆಲ್ಲ ಅನ್ಕೋತೀವಿ ಹಳೆ ವಸ್ತು ಆದ ತಕ್ಷಣ ಅದ್ರ ವ್ಯಾಲ್ಯೂ ಕಳಸ್ಕೊಳುತ್ತೆ ಮತ್ತೆ ಅದನ್ನ ಮೂಲೆಯಲ್ಲಿ ಇಡಬೇಕು ಅನ್ನೋದ್ ಆದ್ರೆ ಚುನಾವಣೆ ಮತ್ತೆ ವಿಂಟೇಜ್ ಕಾರ್ ಗಳನ್ನ ನಾವು ಕಂಪೇರ್ ಮಾಡಿದ್ರೆ ಪ್ರತಿ ವರ್ಷನೂ ಕೂಡ ಅದ್ರ ಚಾರ್ಜ್ ಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ ಮತ್ತೆ ಅದರ ಒಂದು ಡೆಲಿಕೇಟ್ ಇದು ಅನ್ನೋದು ಕೂಡ ಜಾಸ್ತಿ ಆಗ್ತಾ ಇರುತ್ತೆ ಅದನ್ನ ಓನರ್ಸ್ ಗಳಾಗಿರೋದು ನಾವೆಲ್ಲರೂ ಕೂಡ ಪ್ರಜೆಗಳೆಲ್ಲರೂ ಕೂಡ ಈ ಡೆಮಾಕ್ರಸಿ ಮತ್ತೆ ಚುನಾವಣೆ ಆಗಿರೋದು ನಾವು ಓನರ್ಸ್ಗಳು ನಾವು ಪ್ರತಿ ವರ್ಷನೂ ಕೂಡ ನಮ್ಮ ಕಾರನ್ನ ಹೆಚ್ಚಿನ ಜಾಗರೂಕತೆಯಿಂದ ನೋಡ್ಕೊಳುವಂತ ಒಂದು ರೆಸ್ಪಾನ್ಸಿಬಿಲಿಟಿ ಮೇಲಿರುತ್ತೆ ಅದೇ ರೀತಿ ಪ್ರಜ್ಞಾವಂತ ಮತದಾರರು ಆ ಈ ದೇಶದ ಆಸ್ತಿ ಪ್ರಜಾಪ್ರಭುತ್ವದ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಬ್ರಿಕ್ ಸ್ಟೋನ್ ಇಂಥವ್ರು ಪ್ರತಿ ಸಲನೂ ಕೂಡ ನಾವು ಚುನಾವಣೆಯ ಮೆರಗನ್ನ ನಾವು ಹೆಚ್ಚಿಸಬೇಕು ಅಂದ್ರೆ ಚುನಾವಣೆ ಹಬ್ಬದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಪ್ರತಿಯೊಬ್ರು ಕೂಡ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಜೊತೆಗೆ ಆ ಎಥಿಕಲ್ ವೋಟಿಂಗ್ ಬಗ್ಗೆ ಯಾವುದೇ ರೀತಿಯಾದಂತಹ ಚುನಾವಣೆ ಅಕ್ರಮವನ್ನ ತಡೆದು ಎಥಿಕಲ್ ವೋಟಿಂಗ್ ಮಾಡೋದ್ರ ಬಗ್ಗೆ ಅವೇರ್ನೆಸ್ ಓಡಿಸುವಂತ ಒಂದು ಕೆಲಸ ಆಗ್ಬೇಕಾಗಿದೆ ಮತ್ತೆ ಮೈಸೂರಿನಲ್ಲಿ ನಾವು ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ ಎಪ್ಪತ್ತು ಪರ್ಸೆಂಟ್ ಮತದಾನ ಆಗಿತ್ತು ಈ ಸಲ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿ ಸ್ವೀಪ್ ಆಕ್ಟಿವಿಟಿಯಿಂದ ಎಂಬತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ಮಾಡಿಸುವಂತ ಗುರಿ ಇದೆ ಇದನ್ನ ನಾವು ರೀಚ್ ಆಗ್ಬೇಕು ಅಂದ್ರೆ ಸಿಟಿ ಒಳಗಡೆ ಇರುವಂತಹ ಪ್ರತಿಯೊಬ್ರು ಕೂಡ ಮುಖ್ಯವಂತ ಕೆಲಸವನ್ನ ಮಾಡಬೇಕು ಹಾಗಾಗಿ ಬೇರೆ ವಿನೂತನವಾದಂತಹ ಕಾರ್ಯಕ್ರಮಗಳೆಲ್ಲ ನಾವು ಹುಂಬ್ಕೋತಾ ಇದೀವಿ ಯಂಗ್ಸ್ಟರ್ಸ್ ಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಫ್ಲಾಶ್ ಮಾಪ್ಸ್ ಆಗಿರ್ಬೋದು ಬೇರೆ ಬೇರೆ ಕ್ಯಾಂಪಸ್ ಗಳಲ್ಲಿ ಕ್ಯಾಂಪಸ್ ಅಂಬಾಸಿಡರ್ ಎಲೆಕ್ಟ್ರೋಲ್ ಲಿಟ್ರಸಿ ಕ್ಲಬ್ ಆಗಿರ್ಬೋದು ಅಥವಾ ಮಾಲ್ಸ್ ಗಳಲ್ಲಿ ಅಪಾರ್ಟ್ಮೆಂಟ್ ಗಳಲ್ಲಿ ಮತ್ತೆ ಎಲ್ಲೆಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಗಳಿವೆ ಪ್ರಜ್ಞಾವಂತ ಎಜುಕೇಟೆಡ್ ಇರ್ತಾರೆ ಆದ್ರೆ ಅವರು ಸ್ವಲ್ಪ ಪ್ರಜ್ಞಾವಂತಿಕೆ ಹಿಂದೆ ಬಿದ್ದಿರುವಂತವರ್ಗೂ ಕೂಡ ಪ್ರಜ್ಞಾವಂತಿಕೆಯನ್ನ ಮೂಡಿಸುವಂತ ಕೆಲಸವನ್ನು ಕೂಡ ಮಾಡೋದ್ರಲ್ಲಿ ಸ್ವೀಟ್ ಕಮಿಟಿ ಮಾಡ್ತಾ ಇದ್ದಾರೆ ಹಾಗಾಗಿ ಈ ವಿಂಟೇಜ್ ಕಾರ್ ಕ್ಲಬ್ ನ ಪ್ರತಿಯೊಬ್ರು ಕೂಡ ಇವತ್ತೇನು ವೋಟರ್ ಕರ್ ನೋಟ್ ಅನ್ನ ಜಾಸ್ತಿ ಮಾಡೋದಕ್ಕೆ ಎಥಿಕಲ್ ವೋಟಿಂಗ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಏನು ವಿಂಟೇಜ್ ಕಾರ್ ಕ್ಲಬ್